ಸ್ವಾಮಿ ನಮಸ್ಕಾರ. ಇವತ್ತು ಏನೇನು ಕಾರ್ಯಕ್ರಮ ನಡೆದಿದೆ ಸ್ವಾಮಿ ನರಸಿಂಹಸ್ವಾಮಿ ದೇವಸ್ಥಾನ?
ಇದು ಪಾವಗಡ ಪಟ್ಟಣದ ಹೊರವಲಯದಲ್ಲಿರ್ತಕ್ಕಂಥ ಉದ್ಭವ ಲಕ್ಷ್ಮೀ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಅಂತೇಳಿ ಇಲ್ಲಿ ಸಾವಿರದ ಒಂಬೈನೂರ ಐವತ್ತೈದರಿಂದ ಈಗಿನ ತನಕ ರಥೋತ್ಸವವನ್ನು, ಬ್ರಹ್ಮರಥೋತ್ಸವವನ್ನು ಐದು ದಿನಗಳ ಕಾಲ, ಮುಂಚೆ ಹತ್ತು ದಿನಗಳ ಕಾಲ ನಡೀತಾ ಇತ್ತು. ಈಗ ಕಾಲಾನುಕ್ರಮೇಣ ಭಕ್ತಾದಿಗಳ ತೊಂದರೆಯಿಂದ ಐದು ದಿನಗಳಿಗೆ ಇದನ್ನು ಇಳಿಸ್ಕೊಂಡು ಐದು ದಿನಗಳ ಕಾಲ ಇಲ್ಲಿ ಪ್ರಥಮ ದಿನ ಬಂದು ಕಲಶ ಸ್ಥಾಪನೆ ಇದೆಲ್ಲ ನಡೆಯುತ್ತೆ. ಎರಡನೇ ದಿವಸ ಸಾಯಂಕಾಲ ಕಲ್ಯಾಣೋತ್ಸವ, ಮೂರನೇ ದಿವಸ ಇಲ್ಲಿ ಬ್ರಹ್ಮರಥೋತ್ಸವವನ್ನು ನಡೆಸಿ, ನಾಲ್ಕನೇ ದಿವಸ ಜ್ಯೋತ ದೀಪಗಳು ಆರತಿಗಳನ್ನು ಮಾಡ್ತಾರೆ. ಐದನೇ ದಿವಸ ಸಾಯಂಕಾಲ ಶಯನೋತ್ಸವ ಅಂತೇಳಿ ಮಾಡಿ ಐದು ದಿನಗಳ ಕಾಲ ಇದು ಪಾಂಚರಾತ್ರ ಆಗಮವನ್ನು ಇಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ವೈಖಾನಸ ಆಗಮ ರೀತ್ಯ ಹಿಂದಿನಿಂದಲೂ ಕೂಡ ಪೂಜಾ ಕಾರ್ಯಗಳು ನೆರವೇರ್ತಾ ಇವೆ. ಇಲ್ಲಿಗೆ ಕರ್ನಾಟಕದಿಂದಲೇ ಅಲ್ಲದೆ ಸುತ್ತಮುತ್ತ ಆಂಧ್ರ ಪ್ರದೇಶದಿಂದ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವರನ್ನು ಕಾಣ್ತಾ ಇರ್ತಾರೆ. ಇದು ಉದ್ಭವ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತೇಳಿ ಹಿರಣ್ಯಕಶಿಪುವನ್ನ ಕೊಂದ ನಂತರ ಆ ನರಸಿಂಹಸ್ವಾಮಿ ಅವತಾರದಲ್ಲಿರ್ತಕ್ಕಂಥ ಮಹಾವಿಷ್ಣುವನ್ನ ಶಾಂತಗೊಳಿಸ್ಲಿಕ್ಕೋಸ್ಕರ ಆ ಮಹಾಲಕ್ಷ್ಮಿ ಬಂದಾಗ ಆ ಆಕೆಯನ್ನು ಆತನೇ ಆತನ ತೊಡೆ ಮೇಲೆ ಕುಳಿಸ್ಕೊಂಡು ಅದೇ ಥರ ಉದ್ಭವ ಆಗಿದೆ ಇಲ್ಲಿ. ಇದು ಉದ್ಭವ ಆಗಿದ್ದು ಯಾರಿಗೂ ಹಿಂದೆ ತಿಳಿದಿರಲಿಲ್ಲ. ಈಗ ನೂರಾರು ವರ್ಷಗಳ ಹಿಂದೆ ಕೆಲವು ಜನ ಈ ನಾಗಲಮಡಿಕೆ ರಥೋತ್ಸವಕ್ಕೆ ಹೋಗ್ತಾ ದಾರಿಯಲ್ಲಿ ಇಲ್ಲಿ ರಾತ್ರಿ ತಂಗಿದ್ದಾಗ ಇಲ್ಲಿ ಅಡುಗೆ ಮಾಡ್ಕೋಬೇಕು ಅಂಥೇಳಿ ಒಂದು ಕಲ್ಲು ಚೆನ್ನಾಗಿ ನಿಂತಿತ್ತು. ಅದಕ್ಕೆ ಸಪೋರ್ಟಾಗಿ ಎರಡು ಕಲ್ಲುಗಳಿಟ್ಟು ಅಡುಗೆ ಮಾಡ್ಕೊಳ್ಳೋಕೆ ಹೋದರೆ ಆ ಪಾತ್ರೆ ನಿಲ್ಲದೆ ಕೆಳಗಡೆ ಬಿದ್ದೋಗ್ತಾಯಿತ್ತು. ನಾಲ್ಕೈದು ಸತಿ ಅವರು ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ನಂತರ ಅವರು ಆ ಜಾಗದಿಂದ ಬೇರೆ ಕಡೆ ಕಲ್ಲುಗಳಿಟ್ಕೊಂಡು ಮಾಡಿ ಊಟ ಮಾಡಿ ಮಲಗಿದಾಗ ರಾತ್ರಿ ಅವ್ರಿಗೆ ಸ್ವಪ್ನದಲ್ಲಿ ನರಸಿಂಹಸ್ವಾಮಿ ಕಾಣಿಸ್ಕೊಂಡು, ನನಗೆ ನೀನು ಬಿಸಿಯನ್ನು ತೋರಿಸಿದ್ಯಾ, ನಾನಿಲ್ಲಿದ್ದೀನಿ ಅಂಥೇಳಿ ಅವ್ರಿಗೆ ಕನಸಲ್ಲಿ ಹೇಳ್ದಂಗಾದಾಗ ಅವರೆಲ್ಲರೂ ಕೂಡ ಬೆಳಗ್ಗೆ ಎದ್ದು ಆ ಕಲ್ಲನ್ನು ಇಲ್ಲಿ ಪಕ್ಕದಲ್ಲಿ ಹರಿತಾ ಇರ್ತಕ್ಕಂಥ ನೀರಿಂದ ನೀರು ತಂದು, ಹಳ್ಳದಿಂದ ನೀರು ತಂದು ಆ ಸ್ವಾಮಿನೆಲ್ಲ ಚೆನ್ನಾಗಿ ತೊಳೆದು ಪಾವಗಡದ ಪಟ್ಟಣಕ್ಕೆ ಬಂದು ಅಲ್ಲಿಂದ ಹಣ್ಣು ಕಾಯಿ ಎಲ್ಲ ತಂದು ದೇವ್ರ ಪೂಜೆ ಮಾಡ್ಕೊಂಡು ಹೋದರು. ಮತ್ತು ಆಗಿನ ಪಾವಗಡದ ಪಟೇಲರಾಗಿರ್ತಕ್ಕಂಥ ಸುಬ್ಬಣ್ಣ ಅವ್ರ ಹತ್ರ ಅವರು ಈ ವಿಚಾರವನ್ನು ತಿಳಿಸಲಾಗಿ ಅವ್ರು ಬಂದು ಇಲ್ಲಿ ಕಾಲಕ್ರಮೇಣ ಒಂದು ಗರ್ಭಗುಡಿಯನ್ನು ನಿರ್ಮಿಸಿಕೊಟ್ರು. ನಂತರ ಕ್ರಮೇಣ ಇದು ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದ್ತಾ ಇಲ್ಲಿ ಇವತ್ತಿನ ತನಕ ಇದು ಯಾವುದೇ ತೊಂದರೆ ಇಲ್ಲದೆ ಕಾರ್ಯಕ್ರಮಗಳು ಚೆನ್ನಾಗಿ ನಡ್ಕೊಂಬರ್ತಾಯಿವೆ. ಈ ಕಾಲಕ್ರಮೇಣ ನಾವು ಕೆಲವೇ ಕುಟುಂಬದವರು ಇದನ್ನು ನಡೆಸ್ತಾ ಇದ್ದಿದ್ದು, ಈಗ ಒಂದು ಲಕ್ಷ್ಮೀ ನರಸಿಂಹ ಸೇವಾ ಸಮಿತಿ ಅಂತೇಳಿ ಒಂದು ಟ್ರಸ್ಟನ್ನು ಮಾಡಿ ಆ ಟ್ರಸ್ಟಿನ ಕೆಳಗೆ ನಾವು ಎಲ್ಲ ಕೆಲಸಗಳನ್ನು ಇಲ್ಲಿ ನಿರ್ವಹಿಸ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ಯಾವುದೇ ಒಂದು ಜಾತಿ ಕುಲ ಭೇದಗಳಿಲ್ಲದೆ ಎಲ್ಲರೂ ಸಹ ಬಂದು ಅವರವರ ಶಕ್ತ್ಯಾನುಸಾರ ಸಂತರ್ಪಣೆಯನ್ನು ಮಾಡಿ ಎಲ್ಲರಿಗೂ ಸಹ ಅನ್ನದಾನವನ್ನು ಮಾಡ್ತಾಯಿದ್ದಾರೆ. ಆ ಕಾಲದಿಂದ ಈ ಕಾಲದವರೆಗೂ ಎಲ್ಲರೂ ಸಹ ಅನ್ನದಾನವನ್ನು ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಜನರು ಅವರ ಆಶೋತ್ತರಗಳಿಗೆ ದೇವರು ಈಡೇರಿಸ್ತಾ ಬಂದಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ದಿನೇ ದಿನ ಬಂದ ಬರ್ತಾನೆ ಇದ್ದಾರೆ, ಅಭಿವೃದ್ಧಿ ಆಗ್ತಾ ಇದೆ. ಅವರಿಗೆ ಆ ದೇವರು ಕೃಪೆ ಚೆನ್ನಾಗಿರಲಿ ಅಂತ ಹೇಳ್ತೀನಿ. ನಮಸ್ಕಾರ. ಪಂಚಾಮೃತಾಭಿಷೇಕ ದೇವರಿಗೆ, ಸಹಸ್ರನಾಮ ಅರ್ಚನೆ, ಆನಂತರ ದೇವರನ್ನು ಪ್ರಾಕಾರೋತ್ಸವ ಮಾಡಿ ರಥದ ಮೇಲೆ, ಬ್ರಹ್ಮರಥದ ಮೇಲಿಟ್ಟು ಅಲ್ಲಿ ಎಳೆದಿದ್ದಾಯಿತು. ಅಲ್ಲೇ ಇದೆ ದೇವರು ಇವಾಗಿನ ತನಕ. ಸಾಯಂಕಾಲ ಧೂಳೋತ್ಸವ ಅಂತ ಮಾಡ್ತೀವಿ. ಆವಾಗ ದೇವ್ರನ್ನ ರಥನ ಹಿಂದೆ ತಂದು ಮತ್ತೆ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ.
ಸ್ವಾಮಿ, ಡೈ ದಿನನಿತ್ಯ ಸ್ವಾಮಿವಾರಿಗೆ ಅಭಿಷೇಕ ಮಾಡ್ತೀರಿ, ಎಷ್ಟು ಗಂಟೆಗೆ ಮಾಡ್ತೀರಿ?
ದಿನನಿತ್ಯ ಇಲ್ಲಿ ಬೆಳಗ್ಗೆ ಒಂಬತ್ತುವರೆಯಿಂದ ಅಭಿಷೇಕ ಇರುತ್ತೆ. ಒಂಬತ್ತುವರೆಯಿಂದ ಹತ್ತುವರೆ ಹನ್ನೊಂದುವರೆ ತನಕ ಅರ್ಚಕರು ಇರ್ತಾರೆ. ನಿತ್ಯವೂ ಅಭಿಷೇಕ ನಡೆಯುತ್ತೆ ಇಲ್ಲಿ.
ನಿತ್ಯ ನಡೀತಾರೆ ಸ್ವಾಮಿ.
ನಿತ್ಯ ಮುನ್ನೂರ ಅರವತ್ತೈದು ದಿವಸನೂ ಅಭಿಷೇಕ ನಡೆಯುತ್ತೆ.
ಸ್ವಾಮಿ, ಅಡ್ರೆಸ್ ಹೇಳ್ತೀರಾ?
ಇದು ಪಾವಗಡ ಪಟ್ಟಣದಿಂದ ತುಮಕೂರು ರಸ್ತೆಯಲ್ಲಿ ಪಾವಗಡ ಪಟ್ಟಣದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿದೆ.
ಶ್ರೀ.
ಶ್ರೀ ಕಣಿವೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಉದ್ಭವ ಕಣಿವೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತೇಳಿ ಪಾವಗಡ ಪಟ್ಟಣದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿದೆ ಇದು ತುಮಕೂರು ರಸ್ತೆ.
ಏ ಕಚ್ಚಿ ಸೇರ್ಕೊಳ್ಳು, ಬಾ ಹಂಗೆ ನಾನು ಒಂದ್ಸತಿ ಸೇರ್ಕೊಂತೀನಿ. ಏ ಕಚ್ಚಿ ಸೇರ್ಕೊಳ್ಳು, ಬಾ ಹಂಗೆ ನಾನು ಒಂದ್ಸತಿ ಸೇರ್ಕೊಂತೀನಿ.